ಹ್ಞೂ
ಹ್ಞೂ ಹೊಸ ಒಂದು ಹತ್ತು ಸಾವಿರ ಉಳ್ಕೊಂಡೈತ್ರೆ ತಿರ್ಗಿ ಆಗಲೇ ಕರ ಆಗ್ತದೆ.
ಹ್ಞೂ
ಒಳ್ಳೆ ಕರ ಹಾಕ್ರೆ ಐವತ್ತು ಸಾವಿರ ಒಂದು ಲಕ್ಷ ಹಿಂಗೆ ಈ ಕಡೆ ಆ ಥರ.
ಹ್ಞೂ ನೀವೆಲ್ಲ ಮೊದಲು ಏನು ಮಾಡ್ಕೊಂಡಿದ್ರಿ?
ಮೊದಲು ವ್ಯವಸಾಯ ಮಾಡ್ತಿದ್ದೋ, ವ್ಯವಸಾಯ ಇವೆಲ್ಲ ಮಾಡ್ತಿದ್ದೋ, ಏನು ಮಾಡಿದ್ರು ಆಗ್ಲಿದ್ರ. ಈಗ ಈ ಬಸವಪ್ಪನ ಉದ್ಯೋಗ ಮಾಡುವ ಇದಕ್ಕೆ ಭಾಳ ಚಿನ್ನದ ಬೆಲೆ ಆಗ್ಬಿಟ್ಟದೆ ಈಗ.
ಹ್ಞೂ ಹ್ಞೂ
ಎಲ್ಲ ಸೀಮೆ ಹಸ ಸೀಮೆ ಹಸ ಅಂತ ಹೋಗ್ಬಿಟ್ಟು ನಾಟಿ ಹಸನ್ನ ಸಾಕುರೇ ಕಮ್ಮಿ ಆಗ್ಬಿಟ್ರು. ಅದ್ರ ಸಲುವಾಗಿ ಇವಾಗ ನಾಟಿ ಹಸ ಉತ್ಪಾದನೆ ಎಲ್ಲರಿಗೂ ಆಗಲಿ. ಆಮೇಲೆ ಇದ್ರಲ್ಲಿ ಭಾಳ ಬೆಲೆ ಏನು ಎಲ್ಲೂ ಹೋಗಲ್ಲ, ಹಿಂದೆ ಇತ್ತು.
ಹ್ಞೂ ಹ್ಞೂ
ಈಗ ಒಂದು ಹೆಣ್ಣುಟ್ರೆ ಐವತ್ತು ಸಾವಿರ, ಒಂದು ಗಂಡು ಹುಟ್ರೆ ಒಂದು ಲಕ್ಷ ಗೊತ್ತಾ, ಒಳ್ಳೇದು. ಆಮೇಲೆ ಟೈಮ್ ಸರಿಯಾಗೇನೋ ಟೈಮ್ ಕರೆಕ್ಟಾಗಿ ಐದು ಗಂಟೆಗೆ ಹಾಲು ಕರಿಬೇಕು ಅನ್ನೋದೇನಿಲ್ಲ. ಆಮೇಲೆ ಬಕೆಟ್ ಗಟ್ಟಲೆ ತಿಂಡಿ ಮಾಡಬೇಕು ಅನ್ನೋದೇನಿಲ್ಲ. ಬಿಗ್ಗೆ ಮೇವು ಹಾಕಿ ತೋಟದಲ್ಲಿ ಒಂದ್ಗಳಿಗೆ ಮೇಯ್ಸ್ಕೊಬಂದ್ರೆ ಅಷ್ಟೇ ಸಾಕು. ಇದ್ರಲ್ಲಿ ಏನೋ ಖರ್ಚು ಜಾಸ್ತಿ ಬರಲ್ಲ ಸೀಮೆ ಹಸಿನ ಥರ.
ಹ್ಞೂ ಹ್ಞೂ ಹ್ಞೂ
ಹ್ಞೂ ಹ್ಞೂ ನೋಡಿ, ಅದು ಹದಿನೇಳು ಗೊಲ್ರಟ್ಟಿ ಅಂತ ಒಂದೂವರೆ ಲಕ್ಷ ತಗೊಬಂದಿದೆ ಆಯ್ತಾ.
ಹ್ಞೂ
ಈಗ ಮೂರುವರೆ ಲಕ್ಷ ಕೇಳೋರು ನನಗೆ ಕೊಟ್ಟಿಲ್ಲ ಅದು. ಅದು ಇನ್ನೂ ಕೆಂಗಲ್ ಗಂಟೆ ಕೊಡಲ್ಲ ಅದು. ಅದು ಬಿತ್ತನೆಗೆ ಒಳ್ಳೆ ಕರ.
ಏನು ಹೆಂಗೆ ಮಾಡ್ತೀರಾ ಕೆಂಗಲ್ ಜಾತ್ರೆ ಆ ಥರ ಏನಾದರೂ?
ಕೆಂಗಲ್ ಜೊತೆಗೆ ಚೆನ್ನಾಗಿ ಮೇಯಿಸಿ ಎಲ್ಲ ಮಾಡಿಕೊಂಡು ಬಿತ್ತನೆಗೆ ಬರ್ತಾರೆ.
ಹ್ಞೂ
ಹುಟ್ಟು ಮಾಡ್ಕೊಳ್ಳಿಕ್ಕೆ ಬಿತ್ತನೆಗೆ ಬಂದಾಗ ಅದು ಬೆಲೆ ಜಾಸ್ತಿ, ಇವಕ್ಕೆಲ್ಲ ಅದಕ್ಕೆ ಬೆಲೆ ಜಾಸ್ತಿ.
ಓಕೆ, ಅದು ಎಕ್ಸ್ಪ್ಲೋ
ಅದಕ್ಕೆ
ಇದು ಫುಡ್ಡೆಲ್ಲ ಏನಾಗ್ತೀರಾ ಊಟ?
ಇದಕ್ಕೆ ಉಳ್ಳಿ, ರವೆ ಬೂಸ, ಚಕ್ಕೆ ಬೂಸ ಮೂರನ್ನೂ ಒಡೆಸಿ, ರವೆ ಬೂಸ, ಚಕ್ಕೆ ಬೂಸ, ಉಳ್ಳಿ
ಹ್ಞೂ ಹ್ಞೂ ಮೊದಲಿಂದನೂ ನೀವು ಹಳ್ಳಿಕಾರ್ ಹಸುನ ಸಾಕ್ತಿದ್ದೀರಾ ಇವ್ ಇತ್ತೀಚೆಗೆ?
ಸಾಕ್ತಿದ್ದೋ ಸಾಕ್ತಿದ್ದೋ ನಮ್ಮ ತಂದೆ ಸಾಕ್ತಿದ್ರು, ಒಂದೆರಡು ಮೂರು ಕಟ್ಕೊಂಡು ಸಾಕ್ತಿದ್ರು ಅಷ್ಟೇ.
ಹ್ಞೂ ಹ್ಞೂ
ಅಂದರೆ ನಾವು ಈಗ ಎಲ್ಲ ಗಾಡಿ ಅಂದ್ಬಿಟ್ಟು ನಾವು ಏನೇನೋ ಮಾಡ್ದೋ, ಏನು ಮಾಡೋದು, ಏನೋ ವರ್ಕೌಟ್ ಆಗಲಿಲ್ಲ.
ಹ್ಞೂ
ಮಾಲ್ ತೋಟ ವ್ಯಾಪಾರ ಮಾಡೋದು ಎಲ್ಲ ಮಾಡೋದು ಏನೋ ಆಗಲಿಲ್ಲ. ಆಮೇಲೆ ಮೇಡಮ್ ಇದ್ರ ಸಗಣಿ ಎಷ್ಟಾಗಬೇಕು ಕೊಂಚ ಅಂತ ಹ್ಞೂ ಆ ಸೀಮೆ ಹಸಿನ ಥರ ಏನು ಉಚ್ಚಿ ಹಂಗೆಲ್ಲ ಏನಿಲ್ಲ.
ಹಾಂ ಹಾಂ
ಇದ್ರ ಸಗಣಿ ಒಂದು ಚಂದ. ಆಮೇಲೆ ನೋಡಿ, ಈ ಗೊಂತಲ್ಲಿ ಏನಾರು ಒಂಚೂರು ವಾಸನೆ ಬರ್ತದ ನೋಡಿ, ಎಷ್ಟು ಐತೆ ನೋಡಿ,
ಹಾಂ ಹಾಂ ಹಾಂ
ಏನು ಚೆನ್ನಾಗೈತೆ ನೋಡಿ.
ಹೌದು.
ಮತ್ತೆ ಇನ್ನು.
ಹ್ಞೂ
ಅಕ್ಕ, ಇದ ಬಿ ಪಿ ಶುಗರ್ ಇರೋರ್ಗೆ ಏನು ಔಷಧಿನಲ್ಲ, ಒಂದು ದಿನಕ್ಕೆ ನಾಲ್ಕು ಸತಿ ಐದು ಸತಿ ಇದು ಮೈ ಸವರ್ಕೊಂಡು, ಆಮೇಲೆ ಈ ಥರದ್ದು ಒಂದು ಗಂಜಲನ ಒಂದು ಸ್ವಲ್ಪ ಆ ಉಚ್ಚೆ ಉಯ್ಬೇಕಾದಾಗ ಒಂದು ಸ್ವಲ್ಪ ಹಿಡ್ಕೊಂಡು ಒಂದಿಷ್ಟು ಒಂದು ಗುಟ್ಕ ಒಂದು ಒಂದು ಕೈಲಿ ಒಂದು ಗುಟ್ಟು ಕುಡಿದ್ರೆ ಬಿ ಪಿ ಶುಗರೇ ಇರಲ್ಲ.
ಹ್ಞೂ ಎಷ್ಟು ಜನ ಕೆಲಸದವ್ರು ಬೇಕಾಗುತ್ತೆ ಅಂದರೆ ಸಾಕೋದಕ್ಕೆ?
ಆಯ್ತು. ಕೆಲಸ ಇವಾಗ ನಮ್ಮ ಹತ್ರ ಮೂವತ್ತು ವರ್ಷಗಳಿವೆ. ನನ್ನ ಮಗ ಇಬ್ರು ಆಳ್ ಬರ್ತಾರೆ, ಇಷ್ಟೇನೆ.
ಹಾಂ ಹಾಂ
ಅವ್ರು ಆಳೇನು ಬರೀ ದನನೇ ನೋಡ್ಕೊಳ್ಳೋದಿಲ್ಲ, ಆಚೆ ಕಡೆ ಕಡೆ ಬೇರೆ ಕೆಲಸನ ಮಾಡ್ತಾರೆ.
ಹ್ಞೂ
ಹಂಗೆ ನೋಡಿ, ಈ ತಿಪ್ಪೆ ಗೊಬ್ಬರ ಇದ ಸೀಮೆಸಿಂದೆಲ್ಲ ಒಂದು ಸಾವಿರಕ್ಕೆ ಸಾವಿರದ ಇನ್ನೂರಕ್ಕೆಲ್ಲ ಕೊಡ್ತಾರೆ. ನಾನು ಎರಡು ಸಾವಿರಕ್ಕೂ ಕೊಡಲ್ಲ, ಮೂರು ಸಾವಿರಕ್ಕೂ ಕೊಡಲ್ಲ ನಾಟಿ ಹಸಿನ ಗೊಬ್ಬರನ, ಅಷ್ಟು ಪ್ಯೂರು ಅದು ಬೇಕು.
ಹ್ಞೂ ಎಷ್ಟು ಕೊಡ್ ಹ್ಞೂ ಹ್ಞೂ ಗೊಬ್ಬರ ಎಲ್ಲ ಎಷ್ಟಕ್ಕೆ ನೀವು ಮಾಡ್ತಿದ್ದೀರಾ?
ನಾವು ಮಾರಲ್ಲ ಇದನ್ನ. ನಾಟಿ ಹಸಿನ ಗೊಬ್ಬರನೇ ಬೇಕು ಅಂದರೆ ಮೇಡಮ್ ಅವರೇ, ಇದರಲ್ಲೆಲ್ಲ ಒಸಿ ಉದ್ಯೋಗ ಮಾಡ್ತಾ ಇಲ್ಲ. ಇದರಲ್ಲಿ ಬೆಣ್ಣೆ ಮಾಡ್ತಾರೆ ನಾಟಿ ಹಸಿನ ಗೊಬ್ಬರದಲ್ಲಿ, ಇನ್ನೂ ಮಸ್ತಾನಕ್ಕೆ ಏನೇನೋ ಮಾಡ್ತಾರೆ.
ಹ್ಞೂ ಹ್ಞೂ ಏನು ಬೆಣ್ಣೆ?
ಆಯ್ತೆ, ಹೂ ಬತ್ತಿ ತಪ್ಪೆ ಬೆಣ್ಣೆ ಮಾಡ್ತಾರೆ, ಸಗಣಿ ಹಾಂ ಮಾಡ್ತಾರೆ, ಇದೆಲ್ಲ ಮಾಡ್ತಾರೆ.
ಹಾಂ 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 ಬೆರಣಿ. ಓಕೆ.
ನಾನು ಮೂರು ಸಾವಿರಕ್ಕೂ ಕೊಡಲ್ಲ, ಅಂತ ಪ್ಯೂರ್ ಎಲ್ಲ ನಮ್ಮ ವ್ಯವಸಾಯಕ್ಕೆ ಹಾಕ್ತೀವಿ.
ನೀವೆಲ್ಲ ಬೆರಣಿ ಇವಾಗಲೂ ತರ್ತಿದ್ದೀರಾ?
ಹೊಲಕ್ಕೆ, ನಮ್ಮ ಹೊಲಕ್ಕೆ ನಾವು ತರಕಾರಿ ಬೆಳಿತೀವಿ, ಅದಕ್ಕೆಲ್ಲ ಹಾಕೋತೀವಿ ನಾವು.
ಹಾಂ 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 ಓಕೆ. ಏನೇನು ತರಕಾರಿ ಬೆಳೀತಿದ್ದೀರಾ?
ನಾವು ಬದನೆ, ಸೌತೆ, ಸಬ್ಸಿಗೆ, ಕೊತ್ತಂಬರಿ ಎಲ್ಲ ಬೆಳಿತೀವಿ ನಾವು, ಎಲ್ಲ ಮೆಣಸಿಕಾಯಿ.
ಹ್ಞೂ ಹ್ಞೂ. ಇವಾಗ ನೀವೆಲ್ಲ ಸೋಷಿಯಲ್ ಮೀಡಿಯಾದಲ್ಲಿ ನೋಡ್ತೀರಾ ಹಳ್ಳಿಕಾರ್ ಹಸು ಎಲ್ಲ ಫೇಮಸ್ ಆಗಿರೋದು, ಏನು ಅನ್ಸುತ್ತೆ ನಿಮಗೆ?
ಹ್ಞೂ, ಎಲ್ಲ ನೋಡ್ತೀವಿ. ಹಾಂ, ನಾವು ಮೊಬೈಲ್ ಎಲ್ಲದಕ್ಕಿಂತ ನನಗೆ ಅನುಭವ ಚೆನ್ನಾಗೈತ್ರಿ ನಾಟಿ ಹಸಿನ ಅನುಭವ.
ಹ್ಞೂ
ಹಾಂ, ಅದೆಲ್ಲ ಇರೋದಕ್ಕೆ ನನಗೆ ನಾಟಿ ಹಸಿನಲ್ಲಿ ಹೇಳ್ಕೊಡುವಂಥದ್ದು ಏನಿಲ್ಲ. ನಮ್ಮ ತಂದೆ ನಮ್ಮ ತಾತ ಕಾಲದಲ್ಲಿ ನಾಟಿ ಹಸನ ಸೀಮೆ ಹಸ ಏನು ಕಟ್ಲಿದ್ರ.
ಹ್ಞೂ ಹ್ಞೂ
ಹಾಂ, ಆ ಉದ್ದೇಶ ಈಗ ನಾನು ಸ್ವಲ್ಪ ಎದ್ದು ನಮ್ಮ ಪಂಚಾಯತಿ ಕಡೆಯಿಂದ ಒಂದು ಸ್ವಲ್ಪ ನರೇಗದ ಕಡೆಯಿಂದ ಒಂದು ಸ್ವಲ್ಪ ಕಾಸು ಎಲ್ಲ ಆಯ್ತಲ್ಲ.
ಹ್ಞೂ
ಆದಮೇಲೆ ನಾನು ಇನ್ನು ಯಾಕೆ ಇಷ್ಟಾಗಲ ಮಾಡ್ಕೊಂಡು ದೊಡ್ಡದಾಗೆ ಮನೆ ಮಾಡಿಕೊಂಡು ನಾಟಿ ಹಸ ಉತ್ಪಾದನೆ ಮಾಡುವ, ಒಬ್ರು ಎಲ್ಲ ಒಬ್ರಿಗೊಬ್ರು ಒಬ್ರು ಕಟ್ಟಲಿ, ಎಲ್ಲ ಮರ್ತು ಬಿಡ್ತಾವ್ರೆ ಅಂದ್ಬಿಟ್ಟು ನಾನು ಇದನ್ನ ಮಾಡ್ತಾ ಇದ್ದೀನಿ.
ಹ್ಞೂ ಹ್ಞೂ ಹ್ಞೂ. ಓಕೆ, ಈ ಹಳ್ಳಿಕಾರ್ ಅನ್ನೋದು ಹೆಂಗೆ ಬಂತು ಸ್ಟಾರ್ಟಿಂಗಲ್ಲಿ? ನಿಮ್ಮ ತಂದೆ ಏನು ಹೇಳ್ತಾ ಇದ್ರು?
ಇದು ಪ್ಯೂವರ್ ಹಳ್ಳಿಕಾಳಿ, ಇದು ಪ್ಯೂವರ್ ನಾಟಿ ಹಸುಗಳು ನಮಗೆ ಗೊತ್ತು.
ಹ್ಞೂ ಹ್ಞೂ
ನಮ್ಮ ತಂದೆ ಮನೆ ಈ ಕಡೆ ಬನ್ನಿ, ನಮ್ಮ ತಂದೆ ಮಾಡ್ತಿದ್ರು ನಾಟಿ ಹಸುಗಳು.
ಹ್ಞೂ
ಈಗೆಲ್ಲ ಬಂದದ್ದು ಈಗ ಕ್ರಾಸ್ ಹಸುಗಳು.
ಹ್ಞೂ
ಯಾವಾಗ ನಮ್ಮ ಕಾಲಕ್ಕೆ ಬಂದದ್ದು ಇದೆಲ್ಲ. ನಮ್ಮ ತಾತ ನಮ್ಮ ತಂದೆ ಕಾಲದಲ್ಲೆಲ್ಲ ಏನೂ ಇರಲಿಲ್ಲ, ಟ್ಯಾಕ್ಟ್ರುಗಳೇ ಇರಲಿಲ್ಲ ಆವಾಗ.
ಹ್ಞೂ.
ಈಗೆಲ್ಲ ಇವೆಲ್ಲ ಬಂದದ್ದು ಆಯ್ತ್ರೆ.
ಇವಾಗೆಲ್ಲ ಇದನ್ನ ಕೊಂಡ್ಕೊಂಡು ಹೋಗೋರು ಏನಕ್ಕೆ ಯೂಸ್ ಮಾಡ್ಕೊಳ್ತಾರೆ?
ಬರ್ತಾರೆ ಅವರು ಈಗ ಹೊಲ ಉಳುಕ್ ಮಾಡ್ಕೋತಾರೆ, ಮನೆ ತಾವು ಸೋಕಿ ಕಟ್ಕೊಳಕ್ ಮಾಡ್ತಾರೆ, ಆಮ್ಯಾಕೆ ಒಂದು ಹಸ ತಗೊಂಡೋಗಿ ಕರ ಹಾಕೋಕ್ ಮಾಡ್ತಾರೆ.
ಹ್ಞೂ ಹ್ಞೂ
ಹಾಲು ಕುಡಿಬೇಕಲ್ಲ ಮೇಡಮ್ ಅವ್ರೆ.
ಹ್ಞೂ ಹ್ಞೂ ಹ್ಞೂ
ಹಾಂ, ನಾಟಿ ಹಸಿನ ಹಾಲು, ನಾಟಿ ಹಸಿನ ಮಜ್ಜಿಗೆ ಕೂಡ ಹತ್ರಂಥದ್ದು ಯಾವ ಚಿಕನು ಮಟನು ಯಾನೂ ಅಲ್ಲ. ಹಾಂ, ನಾಟಿ ಹಸಿನ ಹಾಲು, ನಾಟಿ ಹಸಿನ ಮೊಸರು ಕುಡಿಲಿ.
ಹ್ಞೂ ಹ್ಞೂ.
ಹಾಂ, ದಿನ ಒಂದು ಗುಟ್ಕೊ
ಇದೆಲ್ಲ ಹಾಲು ಎಷ್ಟಕ್ಕೆ ಮಾರಾಟ ಆಗುತ್ತೆ ಒಂದು ಲೀಟರ್ ಎಲ್ಲ?
ಒಂದು ಲೀಟ್ರ್ ಹಾಲು ನೂರು ರೂಪಾಯಿ ತಗೋತಾರೆ.
ಹ್ಞೂ.
ನಾಟಿ ಹಸಿನ ಹಾಲು ನೂರೈವತ್ತು ತಗೋತಾರೆ ನಾಟಿ ಹಸಿನ ಹಾಲು.
ನೀವು ಅಂದರೆ ಹೆಣ್ಕರು ಏನು ಸಾಕಿಲ್ವಾ?
ಹಾಂ, ಹೆಣ್ಕರುಗಳು ಐತೆ ಎಲ್ಲ ಕೆಳಗಡೆ ಇದ್ದೇವೆ.
ಓಕೆ, ಅದನ್ನು.
ಹೆಣ್ಕರ ನಾವೇನು ಮಾಡ್ತೀವಿ ಇವಾಗ, ನಾವು ಯಾರಿಗೂ ಮಾರಲ್ಲ ಹಾಲ, ನಮ್ಗೆ ಎಷ್ಟು ಬೇಕು ಅಷ್ಟು ಕರ್ಕೊಂಡು ಕರುಗಳಿಗೆ ಕುಡಿಸ್ತೀವಿ.
ಹ್ಞೂ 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 ಹ್ಞೂ
ಅವು ಕುಡ್ದು ಅವೇ ಚೆನ್ನಾಗಾಯ್ತವೆ. ಅವು ಹಾಲು ತೊಗೊಂಡೋಗಿ ಬೇರೆಯವ್ರು ಮಾರ್ಕೊಳ್ಳೋದು, ಅವಕ್ಕೆ ಹಾಲಿಂದ ಹೋದರೆ ಎಲ್ಲ ನಂದೋಗ್ಬಿಡ್ತವೆ. ಹಾಲ ಚೆನ್ನಾಗಿ ಕುಡಿಸೋದ್ರೆ ತಿಂಡಿ ಕಮ್ಮಿ, ಒಂದಿಷ್ಟಪ್ಪ ಸಾಯಂಕಾಲ ಕುಟ್ಕೊಂಡ್ರೆ ಸಾಕು. ಬರೀ ಹತ್ರ ಹಾಲು ಅದೇ ಕುಡ್ಕೊಂಡ್ರೆ ಮಸ್ತ್.
ಹ್ಞೂ ಹ್ಞೂ.
ಹ್ಞೂ,
ಇದು ಒಂದು ದೊಡ್ಡ ಕರು ಎಷ್ಟು ಎಷ್ಟು ತನಕ ರೀಚ್ ಆಗ್ಬೋದು ಅಮೌಂಟು?
ಈಗ ನಾವೇನು ಹೇಳ್ತಲ್ವಾ, ನೀವು ನಿಮಗೆ ಒಂದು ಹೆಣ್ಗರ ಬಿಟ್ರೆ ಒಂದರಿಂದ ಐವತ್ತು ಸಾವಿರದಿಂದ ಹಿಡಿದು ಒಂದೂವರೆ ಲಕ್ಷಕ್ಕೆ ಹೋಯ್ತದೆ ಬರೀ ಹೆಣ್ಗರನೇ.
ಹ್ಞೂ ಹ್ಞೂ ಹ್ಞೂ.
ಒಂದೂವರೆ ಲಕ್ಷಕ್ಕೆ ಮಾಡೋರು ಮುದುವಾಡಿಲಿ ಅವೇರಳಿ ಬೆಟ್ಟತಾವು.
ನೀವು ಲಾಸ್ಟ್ ಹೈಯೆಸ್ಟ್ ಮಾರಿರೋದು ಎಷ್ಟಕ್ಕೆ?
ಹೈಯೆಸ್ಟು ಒಂದು ಕರ ಒಂದು ಹೆಣ್ಗರ ಬಿಟ್ರೆ ಒಂದು ಅರವತ್ತರಿಂದ ಎಪ್ಪತ್ತು ಸಾವಿರ.
ಹ್ಞೂ.
ಹ್ಞೂ ಹ್ಞೂ ಆಯ್ತದ್ರ ಮೇಡಮ್.
ಎಪ್ಪತ್ತು ಸಾವಿರ.
ಈಗ ಇಲ್ಲೇ ಐತೆ ನೋಡಿ, ಹೇಳ್ದಿಲ್ಲ ಬೆಲೆ ಎಲ್ಲ ನಿಮಗೆ ನೋಡಿ, ಅದು ಮೂರುವರೆ ಲಕ್ಷ.
ಓಕೆ. ಇದು. ಹ್ಞೂ ಹ್ಞೂ.
ಬರೀ ಐದು ತಿಂಗಳ ಕರೆ ಒಂದೂವರೆ ಲಕ್ಷಕ್ಕೆ ತಂದಿದ್ದು ಅದನ್ನ ಗೊತ್ತಾ? ಹಂಗೆ ಈಗ ನೋಡಿ ಆ ಕರ ಐತೆ, ಆ ಕರಿನ ಜೊತೆಗೆ ಅಂತ್ಯದ ಕೂಟ ಹಾಕಿದ್ರೆ ಬರುವ ವರ್ಷಕ್ಕೆ ಕೆಂಗಲ್ಗೆ ಮೂರು ಲಕ್ಷ ಆಯ್ತು ಅವಾಗ ಎರಡುವೆ.
ಓಕೆ. ಹ್ಞೂ.
ಅಂಥದ್ನೇ ಹಾಕ್ಬೇಕು, ಅದೇ ಥರ ಕಲರ್ ಇರಬೇಕು, ಅದೇ ಥರ ಇರಬೇಕು. ಆ ಅದು ಹಂಗೆ.
Seven three five three.